ಹಲ್ಲಿ.
ಏನಾತ?
ಹಲ್ಲಿ ಹಲ್ಲಿ ರೀ.
ಅಲ್ಲಿ.
ಹ್ಮ್. ಎಲ್ಲಿ ಹೋಯ್ತು?
ಕಚ್ಚೈತಿ.
ಇಲ್ಲ ಇಲ್ಲ, ಹಿಂಗೆ ಸೈಡಿಗೆ ಹೋಯ್ತೀನಿ.
ಹೌದಾ? ನಮ್ಮ ಅಕ್ಕ ಇದ್ರ ಅಕ್ಕಿಗ ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಬೀಳ್ತಿದ್ದಕ್ಕಿ. ಅವ್ರ ಮನ್ಯಾಗ ಹಲ್ಲಿ ಬರ್ಲಿ, ಏನು ಬರ್ಲಿ, ಮೂರು ಮ- ಮಂದಿ ದಿವಾನ್ ಮೇಲೆ ಹತ್ತಿ ಬಿಡ್ತಾರ.
ಹಾ.
ರೀನಾ ಬಾ, ನೀನ ಬಾ.
ಹಾ.
ನಾನ್ ಪರ್ಕೆಯಿಂದ ತಕ ಹೊರಗ್ ಹಾಕ್ತೇನೆ.
ಈ ನಮ್ ದೊಡ್ಡ ಮಗ ಹಂಗೆ.
ಹೌದಾ?
ಹ್ಮ್. ರೂಮಲ್ಲಿ ಒಬ್ಬನೇ ಇರೋದು ಅವನು.
ಹ್ಮ್.
ಎಲ್ಲಿ ಅಲ್ಲಿದ್ರೆ ಅಷ್ಟೇ ಅವನು ಓದೋದಂತ ಅವನಿಗೆ ಬಿಟ್ಬಿಡ್ತಿದ್ದೆ ಅಲ್ಲಿ. ಇವಾಗ ಇಲ್ಲಿ ಬಂದ್ರು ಇಲ್ಲಿ ರೂಮ್ ಅವನಿಗೆ ಸ್ಪೆಷಲ್, ನಂದೇನು ಇಡಲ್ಲ ಅಲ್ಲಿ. ಅವನ್ ಸಣ್ಣ ಮಗ ಹೇಳ್ತಾನೆ, ಹಂಗ್ ಕೊಟ್ಟು ಕೊಟ್ಟು ಅವನಿಗೆ ಅಟ್ಟ ಎತ್ರಕ್ ಬೆಳ್ಬಿಟ್ಟಿದೆ ಬೆಳೆಸ್ಬಿಟ್ಟಿದೆ.
ಇಲ್ಲ, ಆದ್ರ ನಿಮ್ ದೊಡ್ಡ ಮಗ ಸಣ್ಣ ತಮ್ಮ ಬಗ್ಗೆ ವಿಚಾರ ಮಾಡ್ತಾನ. ಟೈಮ್ ಅಂದಿದ್ದ, ನಾನ್ ಸೆಟ್ ಆಗ್ಬಿಟ್ಟೇನೆ, ಈಗ ನನ್ ತಮ್ಮಗ್ ಸೆಟ್ ಮಾಡಿಸ್ಬೇಕ, ಒಳ್ಳೆ ಸೈಡ್ ನೋಡಿ ಸೆಟ್ ಮಾಡ್ಬೇಕು ಅಂತಂದೆ. ನಾನ್ ನನ್ಗ ಅಂದಿದ್ದ ಒಂದ್ ಟೈಮ್.
ಇಲ್ಲ, ಇದೆ ಮೈಂಡಲ್ಲಿ.
ತಲ್ಯಾಗ ಐತಿ ಅವಂದು.
ಓ ಎಷ್ಟು ಬೈದ್ರುನು ಅವನು ಓದೋದ್ರಲ್ಲಿ ಹಿಂದೆನೆ ತುಳ್ದ. ಎಷ್ಟು ಬೈತಿತ್ತು ಓದೋ ಟೈಮಲ್ಲಿ, ಮೊಬೈಲ್ ಬಿಡುವುದು, ಮೊಬೈಲ್ ಬಿಡು, ಓದು ಓದು ಅಂತ. ಎಷ್ಟು ಹೇಳಿದ್ರು ತಲೆಗೆ ಬರಲಿಲ್ಲ. ಇವನೇನು ಹೇಳಿಸ್ಕೊಂಡಿಲ್ಲ ರೀ ದೊಡ್ಡವನು ಓದೋದು.
ದೊಡ್ಡವ ಚೆನ್ನಾಗ್ ಓದ್ಕೊಂಡ.
ನಾನೇನು ಹೇಳೇ ಇಲ್ಲ ಯಾವತ್ತು. ಈ ಸಣ್ಣ ಚಿಕ್ಕದಕ್ಕೆ ಅಪ್ಪ ದುಡ್ಡು ವೇಸ್ಟು, ಟೈಮು ವೇಸ್ಟ್ ಆಯ್ತು. ಅವನು ಒಂದು ವರ್ಷ ಏನು ಮಿಸ್ ಮಾಡದೆ ಬಂದ ಮುಂದೆ.
ಹೌದಾ?
ಹ್ಮ್. ಏನ್ ಮಾಡೋದು ಒಬ್ರ.
ಯಾರೇನ್ ಹೇಳಿಲ್ಲ.
और जी, खाना पीना हो गया जी आपका?
ಹಾ, ಹೋಗಿ ಆಪ್ಕ.
ಹಾ, ಕರೋ ಭೈ. ಪಾಪ ಇವನ್ ಮ್ಯಾಲೆ ಹೋಗಿ ಕೆಲ ನಾನು ಇಲ್ಲೇನ ಕುಂತ.
ಕೆಲ್ಸ ಹಂಗೆ ರೀ, ಮನೆ ಕೆಲ್ಸಗಳು ಇವು. ಎಲ್ಲೋಣ ಆರಾಮಾಗಿ ಎಂಟು ಅವರ್ ಕೆಲಸ ಮಾಡ್ಬೇಕು ಮನೆಗಳಲ್ಲಿ ಕೆಲಸ ಅಂದ್ರೆ.
ಕೆಲ್ಸಕ್ ಹೋಗೋ ಟೈಮ್ ಐದ್ ಗಂಟೆಗೆ ಎಚ್ಚರ ಆಗ್ತಿದ್ದ.
ಹಾ.
ಕಸ ನೆಲ ಬಟ್ಟೆ ಅಡ್ಗಿ ಮಾಡಿ ಅಮ್ಮಾಗ ಇಟ್ಟು ಹೋಗ್ತಿದ್ದ ಪಾತ್ರೆ ತಿಕ್ಕೊಂಡು. ಅಷ್ಟ್ ಮಟ ಆಟೋ ಬಂದ್ ಬಿಡ್ತಿದ್ದ, ಆಟೋ ಹತ್ ಹೋಗ್ಬಿಡ್ತಿದ್. ನಾನ್ ಬಸ್ ಹೋಗಿಲ್ಲ, ಬರೋ ಟೈಮ್ ಮತ್ ಆಟೋ. ಹಂಗ ಒಂದ್ ಐದ್ ಸಾವಿರ ಕೊಡ್ತಿದ್ದೆ.
ಎಲ್ಲಿವರೆಗೂ?
ಟಿ ಸಿ I ಹತ್ರ.
ಕಂಪ್ನಿವರೆಗೂ. ಹ್ಮ್.
ಕಂಪನಿ ಮುಂದ್ ಇಳಿತಿದ್ದ, ಬರೇ ಇಳ್ಕೊಂಡ್ ಮೆತ್ಲ ಹತ್ತಿದ್ದ. ಮತ್ತ ಅಲ್ಲೇ ಬಂದ್ ನಿಂತಿದ್ದ, ಮೆತ್ಲ ಇಳ್ದ್ ಹತ್ ಬಿಡ್ತಿದ್ದ, ಇಲ್ಲೇ ಬಂದ್ ಬಿಡ್ತಿದ್ದ ಅಲ್ಲೇ ಮುಂದೆ. ಅವ್ ನನಗ ಅಂತಾನ, ಕೆಲ್ಸಕ್ ಯಾವಾಗ ಹೋಗ್ತೀಯ, ನನ್ ಬಾಡ್ಗಿ ಬರ್ತೈತಿ ನಿನ್ ನಾನ್ ಅವ್ನ್ ಆಟೋ ಹತ್ತೋ ಟೈಮ್ ಅವನ್ಗ ಪುರ್ಸೊತ್ ಇದ್ದಿದ್ದಿಲ್ಲ, ಅಷ್ಟ ಕಸ್ಟಮರ್ಸ್ ಬರ್ತಿದ್ದ.
ಹಾ ಹಾ.
ನನ್ಗ ಅದ ಅಂತಾನ, ಯಾವಾಗಿಂದ್ರ ನೀನ್ ಹೋಗಿ ನಂಗ್ ರೊಕ್ಕಾನ ಬರ್ತಾ ಇಲ್ಲ. ಅವನ ಅಂತಾನ, ಕಾಲ್ ಮಾಡ್ ಮಾಡ್ ಮಾಡ್ತಾನ. ಕೆಲ್ಸ ನೋಡು, ನಾನ್ ನೋಡಪ್ಪ, ನಮ್ಮ ಅಮ್ಮ ಇರು ಮಟ ನನ್ಗೆ ಏನ್ ಮಾತಾಡ್ಬೇಡಪ್ಪ ಸುಮ್ನ. ನಾಳೆ ಡಾಕ್ಟರ್ ಅಂದಾರ ಟಿ ಸಿ ಎಲ್ಲಿ ಹೋಗ್ಬ್ಯಾಡ್ರಿ ಹೋಗ್ಬೇಕೀಗ. ಅದ್ ಹೆಂಗ್ ಮಾತ್ ಕೇಳಲಾರ್ದೆ ಇರ್ಬೇಕ್ ನಾನು? ನನ್ಗ ಆಗಲ್ಲಪ್ಪ. ಸುಮ್ನ ಆಮೇಲೆ ಏನು ಆದ್ರ ನಮ್ಮ ಅಮ್ಮಾಗ ಹಿಂಗ್ ಮಾಡ್ಬಿಟ್ಟೆ ಅದ್ ಮಾಡ್ಬಿಟ್ಟೆ ನನ್ ತಲ್ಯಾಗ ಹತ್ತ್ ಬಿಡ್ತೈತಿ ಅಂತ ಮಾತ್.
ಹ್ಮ್.
ಇವತ್ ಅವ್ನ್ ಇಷ್ಟ ಚೀರ್ ಹೋಗ್ಯಾನ.
आपका घर में किचन का नली चालू है क्या?
ಆ?
किचन का नली चालू है क्या?
नल चालू ही दे।
देखो
ಅಮರ
हमारी मम्मी कर रही काम, वहां चालू है क्या?
चालू है किधर? सेकंड फ्लोर फर्स्ट फ्लोर में आपका चालू है, जाइए
ಅಮರ.
ನೋಡಿ.
बंद करके आओ, पानी पूरा ज्यादा जा रहा है।
हाँ।
मेरे को पूरा क्या क्या होता है इधर नीचे से मालूम होता, मैं इधर नीचे चेक कर रहा हूँ, इधर इधर से मालूम होता है आपको, मैं बोलता हूँ मैं ऊपर जाके आ रहा है, ये
खाना लाए हो भैया? खाना लाए तो रोटी बना दो। ಬಂದ್ ಮಾಡಿರಿ. ಯಾವಾಗಿಂದ ಚಾಲು ಇತ್ತು?
अब क्लीन मार आवा इंदा चालू।
ಹಾ, ಆಫ್ ಆಯ್ತಲ್ಲ, ಹಂಗೆ ಇಟ್ಟಿದ್ದೀನಿ.
आप डायरेक्ट ऑटोमेटिक कर दिए ना भैया?
ಬಾತ್.
अभी सर फिलहाल के लिए ऑटोमेटिक कर दिया, अभी बाद में एक बार मेरा आने का नहीं होता। अब एक बार अब इधर दिखाता हूँ, पीछे वाला मोटा पाइप है ना, उसकी पानी का साउंड आ रहा, मेरे को फोन करो।
हाँ। भैया, वो टैंक भरने के बाद बंद कर दो। टैंक अभी टाइम है भरने को।
एक घंटा कहाँ से बंद करना मुझे बोलो, मैं कर देती हूँ।
इसके अंदर जा सकते हो।
हाँ क्या भैया इतनी तो नहीं हूँ, नहीं जाओ ये तुम्हारी तो बहुत
नहीं, उसकी नहीं नहीं, नहीं, टच टच हो गया तो यार जीव मैं मत आते इशारा मत करो।
ए कुछ नहीं होता, इतना क्या डरना। कहाँ कहाँ से कहाँ से जा करना, क्या बंद करना, क्या बंद करना बोलो ये?
नहीं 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 मत करो। ये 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 ये
हाँ
हाँ, ಕೆಂಪ್ಲೆ
नहीं, अभी उधर हाथ नहीं करना,
तो फिर कहाँ
ಕೆಂಪ್ಲೆ
अंदर अंदर इंजन में अंदर।
वो वाला ये
हाँ
ये ऊपर का वो नीचे का है?
हाँ उसमें आप बंद करो, थोड़ा बंद करो उसमें मैं ये करता हूँ।
कहाँ? तुम इतना डरो मत भैया,
नहीं नहीं वो ठीक है, नहीं चाहिए।
हाँ?
ಇಷ್ಟ ಹೆದರ್ತಾರಿ ಇವ್ರು.
हाँ फिर थोड़ा टच हो जाता डेंजर है, जागा रहा तो अच्छा है।
मुझे कुछ हुआ टेंशन नहीं, मेरे भाई आकर बोलेंगे हमारी बहन को कैसे छोड़े।
अंदर जगह नहीं, अ- अं- अंदर जगह नहीं, इसके लिए बोल रहे।
फिर जागा नहीं तो नहीं जाना, मैं आता हूँ मैं
देखो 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 देखो,
<laughs>
आता हूँ। आप उधर का जरूरत कुछ नहीं, वो दोनों पाइप रहता है ना, उसमें अंदर हाथ मारेगा
अभी ऊपर का अभी अभी बिल्डिंग में सिर्फ आपके घर कोई नहीं, ये अकेले, ये अकेली, मैं अकेली, तीन ही घर है। तो बंद कर दो, पानी आधा टैंक हो गया ना कि नहीं?
नहीं, ऑटोमेटिक हो जाएगा, नाइन्टी परसेंट हो जाएगा।
ऑटोमेटिक हो जाएगा, बंद हो जाएगा। फिर बाद में गिरा तो
मैं आ जाऊंगा आ जाऊंगा।
ऑटोमेटिक कैसे हो जाएगा?
वो ऑटोमेटिक किया है मैंने पहले किया लाया
हाँ,
बस पानी वेस्ट ना जाए, दो दो टैंकर डालने के बाद।
अभी बस बस उतना ही रहने दो।
क्या
ऊपर सिंटेक्स में कितना पड़ा है बंद कर दो, या टैंक भरने दो।
ಇವಾಗ ಇವಾಗ ಬಂದ್ ಮಾಡಕ್ಕೆ. ಹ್ಮ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊಂತೀವಿ, ಆಫ್ ಮಾಡು.
हाँ एडजस्ट मारो, बंद कर दो,
ಹ್ಮ್
ठीक नहीं नहीं वो ऑटो रखा है मैंने,
करो बंद।
ಹಾ
ऑटो टोलर तो बंद अपने आप हो जाएगा ना।
ऑटो रखा है, किया हो जाएगा।
वेस्ट गया ना कड़क में, आपसे दो हजार वसूली करूंगी।
नहीं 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 बेस्ट नहीं जाएगा।
हाँ
बेस्ट जाने मतलब उसको क्लियर देखने के लिए फुल टॉप में जाके वो नीचे नली में काम कर रही है ना, उसका घर के आगे पानी गिरेगा, वो पानी बाहर नहीं आएगा।
तो बाहर नहीं आएगा,
हाँ, उतना ही और कुछ नहीं
ಹ್ಮ್
मगर वेस्ट नहीं जाएगा ना।
वेस्ट नहीं
अब देखो ये टैंक कितना नीचे गया, ये ना और गया। ये देखो जाते हुए अभी एक टैंकर पड़ेगा, फुल हो जाएगा।
फुल हो जाएगा, थोड़ा तो हो जाएगा, बाद में ये एडजस्ट करेंगे।
चलो
ठीक है भाई, जाओ अभी।
ಹ್ಮ್ ಹಾ ನೋಡಿ, ಒಂದ್ ಟ್ಯಾಂಕ್ ಹಾಕಿದ್ರ ಏನ್ ಹತ್ಲಿಲ್ಲ, ಎಲ್ಲ ಖಾಲಿ ಇದೆ ಇನ್ನು.
ಹ್ಮ್ ಹ್ಮ್
ಅದ್ ಕೆಳಗಡೆ ಇದೆ ಇನ್ನು ಡೀಪ್.
नहीं नहीं कोई प्रॉब्लम नहीं होगा अभी,
ಹ್ಮ್ ದೊಡ್ಡ.
नहीं होगा ना, बस ये एक क्लीन करवा दिए तो मेरा काम खत्म।
खत्म हो
फिर तुम्हारी मैडम पैर भी पकड़े तो कुछ नहीं करूंगी, मैं थक जाती हूँ।
सही है। नहीं ये किया तो
सुबह से उठकर काम ही हो गया।
जेसीबी लगाना अच्छा रहेगा।
हाँ जेसीबी को दो हजार में मना ही हूँ,
हाँ एक घंटा में
आधा घंटे में हो जाएगा, हो जाएगा।
दस पंद्रह मिनट में हो जाएगा।
दो हजार बोलती हूँ, एक हजार पाँच सौ डीजल डालेगी, पाँच सौ में हम बाद में उसको ले लेंगे।
उसको करना है ना क्लीनिंग तो अच्छी तरह तो करे. ಮಾಡ್ಸೋದಿದ್ರ ನೆಟ್ಟಾಗ ಮಾಡ್ಸು.
ಅದೇ ಜೆಸಿಪಿನೇ ಜೆಸಿಪಿಯಿಂದನೇ.
ಜೆಸಿಬಿನ.
ಅವು ಕಲ್ಲುಗಳೆಲ್ಲ ಹಾಕ್ತೀರ? ಕಲ್ಲು ಎಲ್ಲಿ ಹಾಕ್ತೀರ?
ಅದ ಕಲ್ಲು ಎಲ್ಲ ಆ ಸೈಡ್ ಅಲ್ಲೇನೆ ಇರ್ಲಿ. ಕಲ್ಲು ಏನ್ ತೆಗಿಯೋದ್ ಬ್ಯಾಡ್ರಿ.
ಕಲ್ಲು ತೆಗಿಬಾರ್ದ್ರಿ.
ಅದ ತೆಗಿಯಂಗಿಲ್ಲ ಕಲ್ಲು.
ಹ್ಮ್.
ಇದು ಎರಡ್ ಕಲ್ಲು ಅಲ್ಲೇ ಒಂದ್ ಕಲ್ಲು ಆ ಸೈಡ್ ಹಾಕಸ್ ಬಿಡ್ತೇನೆ ನೀಟಾಗಿ.
ನೀಟಾಗಿ ಜೋಡಿಸ್ಬಿಟ್ಟು.
ಮತ್ತ ಅದೆಲ್ಲಾ ಗಿಡ ಕಿತ್ತು ಬಿಡ್ತೇನೆ, ಅದ್ ದೊಡ್ಡ ಗಿಡ ಬಿಟ್ಟು ಉಳ್ಕಿದ್ ಎಲ್ಲಾ ಕಿತ್ ಕಿತ್ತಿ ಆ ಸೈಡ್ ಚೆಲ್ಲಾಕಂತೇನೆ.
ಹಾ, ಅದೊಂದು ಇಟ್ಟು. ಹೌದು. ಹ್ಮ್.
ಆ ಮತ್ತ ಇದು ಎಲ್ಲಾ ಒಂದ್ ಸಮಾನ್ ಮಾಡಿ ಕಾರ್ ಕರೆಕ್ಟ್ ಹಿಂಗ ನಿಂತ್ಕೊಳ್ಳಿ.
ಮಾಡ್ಬಿಟ್ಟು. ಹ್ಮ್.
ನಾಳೆ ಇವ್ರು ಬರ್ತಾರ, ಅವ್ರ ಬರ್ತಾರ, ಅವ್ರದು ಕಾರ್ ಐತಿ, ಇವ್ರದು ಕಾರ್ ಐತಿ, ಚೈತ್ರದು ಕಾರ್ ಇದೆ, ಅವ್ರ ಊರ್ ಹೋಗ್ಯಾರ.
ಹ್ಮ್. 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 ಜೆಸಿಪಿನೇ ಕರೆಕ್ಟ್ ಆಗೋದು.
ಹ್ಮ್.
ಅಲ್ಲಿ ಹಿಂದೆ ಎಲ್ಲ ಹಂಗೆ ಮಾಡ್ಸಿದ್ದಾರೆ ಜೆಸಿಪಿ ತರ್ಸಿ ಎಲ್ಲ ನೀಟಾಗಿ.
ಅಷ್ಟ ಮಾಡ್ತೇನೆ ನಾನು.
ಹ್ಮ್.
ಇವನು ಟ್ಯಾಂಕರ್ ಅವನು ಇನ್ನೂ ಬಂದಿಲ್ಲ.
ಊಟದ ಟೈಮ್.
ಇವ್ರ್ ನೋಡ್ರಿ ಎಷ್ಟ್ ಚೆನ್ನಾಗ್ ಮಾತ್ಲಾಡ್ತಾರ ಇವ್ರ ಮಂದಿ.
ಅವು ಹಂಗೆ ರೀ.
ಅವ್ನ್ ನೋಡು ಹೆಂಗ್ ಮಾತ್ಲಾಡಿದ ಬೆಳಿಗ್ಗೆ.
ಹ್ಮ್. ಅವಕ್ಕೆ.
ನನ್ ನನ್ ತಮ್ಮ ನನ್ ತಮ್ಮ ಏನಂತಾನ, ನನ್ ನನ್ ಲಕ್ಷ್ಮಿಗ್ ಅಂದೆ ಒಂದ್ ಜಗಳ ಮಾಡ್ಬೋದ ಲಕ್ಷ್ಮಿ ಅಂದ್ರ ನನ್ ಕೈ ಕಾಲ್ ನಡಕ್ತಾ ಇದೆ. ನಮ್ ಸಂದೀಪ್ ಏನಂತ ಕಪ್ಪಾಲ್ ಬಂದ್ ಹೊಡಿತೇನೆ, ನಂಗ್ ಕರೆಯಕ್ ಆಗಿಲ್ಲ, ನಾ ಅವ್ನ್ ಸಿಕ್ಲಿ ಇಲ್ಲ ಅಂದ್ರ ಅವ್ನ್ ಮನೆ ಮಠ ಹೋಗಿ ಚೆಕ್ಕೊಂಡ್ ಬರ್ತೇನೆ. ಮಾಡ್, ನೀನ್ ಏನ್ ಮಾಡ್ತೀಯ ಮಾಡ್. ಅವ್ನ್ ಕೆಳಗ ಅವ್ನ್ ಹುಡ್ಗ, ನೀನ್ ಆಂಟಿ ನೀನ್ ಮಾತಾಡ್ಬೇಡ, ನನ್ ಕರಿ, ಮುಖಕ್ ಮುಖಕ್ ಹೊಡೆದು ಮಾತಾಡ್ತೇನೆ ನಾನು.
ಹ್ಮ್, ಹಂಗೆ ಮಾಡಿ. ಹ್ಮ್. ಸ್ಕೂಲ್ ಹತ್ರ ಕಳ್ಸಿ, ಇಲ್ಲ ಅಂದ್ರೆ ಅವ್ರ ಹತ್ರ ಕಳ್ಸಿ.
ನನ್ನ ನನ್ ತಮ್ಮ ಅವನ್ಗ ಅಂದ, ನಮ್ಮ ಅಕ್ಕಾಗ ಹೆಂಗ್ ಮಾತಾಡ್ಕೊಂಡ್ ಹೋಗ್ಯಾನ, ಎದಕ್ಕ ನಾವು ಇಲ್ಲ ಇಲ್ಲೇ ಕರೆಯಕ್ ಆಗಿಲ್ಲ ನಿಮ್ಮ ಅಕ್ಕಾಗ, ಅದಕ್ಕ ಅವ್ನ ಅಂದ ನನ್ಗ, ನಮ್ಗ ಕರೀರಿ ಆಂಟಿ, ನಾವು ಬಂದ್ ಮುಖಕ್ ಮುಖಕ್ ಹೊಡಿತೀವಿ ಅವ್ರನ್ನ.
ಅದೇ. ಹ್ಮ್. ಹಂಗೆ ಮಾಡಿ. ಹ್ಮ್ ಹ್ಮ್. ಹಂಗೆ ಮಾಡಿ. ನೀವು ಮಾತೇ ಆಡ್ಬೇಡಿ. ಅಲ್ಲಿ ಅವ್ರ ಹತ್ರ ಮಾತಾಡಿ, ಇಲ್ಲಾಂದ್ರೆ ಸ್ಕೂಲ್ ಹತ್ರ ಹೋಗಿ ಅಂತ ಹೇಳಿ.
ಹ್ಮ್. ಅಷ್ಟ ಅಷ್ಟ ಅಂತೇನಿ.
ಹ್ಮ್. ಸ್ಕೂಲ್ ಹತ್ರ ಹೋಗಿ ಕೇಳಿ.
ಹಿಂಗ ಮಾತ್ಲಾಡ್ಬೇಕ್ರಿಪಾ. ಅವನ ಗೌರ್ಮೆಂಟ್ ಎಂಪ್ಲಾಯ್ ಇದ್ದಿದ್ದಿಲ್ಲ ಅಂದ್ರ ಪ್ರಜ್ವಲ್ ಹತ್ರನು ಹೊಡಸ್ ಬಿಡ್ತಿದ್ನ. ಅವನು ಲಾಯರ್ ಇದ್ದ, ವಕೀಲ್ ಇದ್ದ, ಅವ್ನ್ ಹೊಡ್ಸಾಕ್ ದೊಡ್ಡ ಮಾತಿಲ್ಲ.
ಗೌರ್ಮೆಂಟಾ? ಹ್ಮ್. ಹ್ಮ್. ಹ್ಮ್ ಪ್ರಾಬ್ಲಮ್ ಆತ.
ಹ್ಮ್.
ಕರಿ ಕರಿ ಕರಿ.
ಹ್ಮ್.
ಬಾಮ ಮಾ.
ಬಂದ ಆಗ ಮುಚ್ಲ ತೆಗಿಯಕ್ ನೋಡಿದ, ಏನಾಗಿಲ್ಲ, ಎಲ್ಲ ಹಾಳ್ ಮಾಡೋದ.
ಯಾರು?
ಬಂದಿದ.
ಹ್ಮ್.
ಇಲ್ಲೇ ತೆಗಿಯಕ್.
ಪ್ರಯತ್ನ ಮಾಡಿಲ್ಲ. ಇದು ಬಂದಿಲ್ಲ.
ಹಾಂ ಹಾಂ ಹಾಂ
ಅದಕ್ಕ ಅವ್ನಿಗೆ ಇನ್ನೂ ಸಿಟ್ಟು ಬಂತು.
ಹಾಂ.
ಅಯ್ಯ ಹಿಂಗ್ ಮಾಡಿ ಹಂಗ್ ಮಾಡಿ
ಕಲ್ ಕಲ್ಲಿಡಿ.
ನನ್ಗೇನಂತಾನ, ಅದು ಬಂದೈತಿ, ನಿನ್ ಕಣ್ಣೈತಿ ಇಲ್ಲ, ಆ ತಪ್ಸಿರಿ ತಪ್ಸಿರಿ ಕಣ್ಣೈತಿ ಇಲ್ಲ ನೋಡಂದಿನಿ.
ಹ್ಮ್ ಹ್ಮ್
ಅದನ್ನ ಈಗ ಅವನೇನ್ ಮಾಡ್ತಾನ, ಅದು ಬಂದ್ ಇದು ಬಂದ್ ಮಾಡ್ತಾನ. ಅಲ್ಲಿ ನೀರ್ ಚಾಲು ಮಾಡಿ ಅವನ್ ಬಂದಂಗ.
ಹ್ಮ್.
ಅವನ್ ಮನೆ ಅಲ್ಲೇ ಐತಿ, ನಮ್ಮ ಅಕ್ಕ ಮನೆ ಪಕ್ಕಕ್ಕ ಐತಿ. ಇದೇ ಎಲ್ಲ ನಮ್ಮ ಅಕ್ಕ ಏನಂತ, ಎಲ್ಲಾರ್ ಮನೆಗ್ ಹೋಗಿ ಒಳಗ್ ಹೋಗಿ ನೋಡಿ ಬಂದ್ ಮಾಡಿ ಬಾ, ಅವ್ರ ಮಂದಿಗನ್ ಬಾ, ಮತ್ ನಾನ್ ಇಲ್ಲೇ ಮಠ ಬಾ, ಮತ್ ನೀ ನಮ್ಮ ಅಕ್ಕ ಹಿಂಗ ಅಂತ, ಎಲ್ಲಾರ್ ಮನೆಗ್ ಹೋಗ್ ಬಾ.
ಬ ನಾನು ಓಡಿ ಹೋದ ಮೇಲೆ ಹಿಂದೆ ಓಡ್ಕೊಂಡ್ ಬರ್ತೈತಿ.
ಏ ನೋಡ್ರಿ, ಅದ್ ಎಷ್ಟು ಕೆಳಗ್ ಹೋಗ್ಬಿಟ್ಟೈತಿ,
ದೊಡ್ಡ ಹೋದ ಮೇಲೆ.
ನಂಗೂ ಗೊತ್ತಿಲ್ಲ. ನೀರ್ ವೇಸ್ಟ್ ಹೊಂಟೈತಿ ಏನ್, ಇಷ್ಟು ಫುಲ್ ಟ್ಯಾಂಕ್ ಖಾಲಿ ಆಗ್ಬಿಟ್ಟೈತಿ. ಇವನ್ ಕರೆ ಅಂದ್ ಬಿಟ್ರೆ ನಾನು ಆಫ್ ಮಾಡ್ಬಿಡ್ತಿದ್ದ.
ಆಫ್ ಮಾಡಿ ಸುಮ್ಮನೆ.
ಎಲ್ಲಿ ಯಾವ್ದು ಮಾಡ್ಬೇಕ?
ರೆಡ್ ಬಟನು
ಯಾ ರೇಟ್
ಅಲ್ಲಿ ಆನ್ ಇರೋದು ಗೊತ್ತಿರುತ್ತೆ.
ಅದ ಬೇರೆದೇನೋ ಮಾಡಕ್ ಹೋದ್ರ ಮತ್ ಕೆಟ್ಟ ಬಿಟ್ರ ಅದು ಹಿಂಸೆ.
ಆಫ್ ಆದ್ರೆ ಆಫ್ ಆಗುತ್ತೆ ಅಷ್ಟೇ. ನೀ ಈಗ ಎರಡು ಟ್ಯಾಂಕಿಗೆ ಹೋಗುತ್ತಾ ನೀರು?
ಈಗ ಟೆರಿಸ್ ಮೇಲೆ ಹೋಗಿ ನೋಡ್ ಬರ್ಬೇಕ, ಅದ್ ಹೊರಗ್ ಬರ್ತಾ ಇದೆ ಇಲ್ಲ, ಯಾರು ಹೋಗ್ತಾರ?
ಹೋಲಾ?
ಹ್ಮ್, ಹೋಗ್ ಬನ್ನಿ, ಲಾಸ್ಟ್ ಮಟ್ಟ ಹೋಗಿ ನೋಡ್ರಿ.
ಹೋಗ್ಬರ್ಲಾ?
ಇನ್ನು ಬಿಲಾಕತ್ತಿ.
ಇಲ್ಲಿ ನೀರು ಆನಿದೆ ನೋಡು, ಇಲ್ಲಿ ನಿಂತ್ಕೊಂಡು. ನೀರು ಆನ್ ಇದ್ದಂಗೆ ಕೇಳಿಸ್ತಾ ಇದೆ. ನೀರು ಆನ್ ಇದೆಯಾ ನೋಡಿ. ಸೌಂಡ್ ಬರ್ತಾ ಇದೆಯಾ?
ಇಲ್ಲ.
ಇಲ್ಲಲ್ಲ.
Thank you. Thank you. Thank you so much. ಅಮ್ಮ. Thank you. Thank you. Thank you.